Hi friends, welcome to my channel Nishu online services.
ಯಾರೆಲ್ಲ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋದಕ್ಕಾಗಿ ಕಾಯ್ತಾ ಇದ್ದೀರೋ, ಹಾಗೆ ಈಗಾಗಲೇ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದರೆ ನಿಮ್ಮ ರೇಷನ್ ಕಾರ್ಡ್ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರೋ ಅಂಥವರಿಗೆಲ್ಲನೂ ಸಹ ಇಲ್ಲಿ ಆಹಾರ ಇಲಾಖೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಗ್ಯಾರಂಟಿ ಯೋಜನೆಗಳು ಜಾರಿಯಾದಾಗಲಿಂದನೂ ಈ ಒಂದು ರೇಷನ್ ಕಾರ್ಡ್ ಅರ್ಜಿಗಳನ್ನು ತಗೋತಾ ಇರಲಿಲ್ಲ, ಸರ್ಕಾರದವರು ಸ್ಟಾಪ್ ಮಾಡಿದರು. ಹಾಗಾಗಿ ಈಗ ಎಲ್ಲರಿಗೂ ಸಹ ಗ್ಯಾರಂಟಿ ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ರೇಷನ್ ಕಾರ್ಡು ಮುಖ್ಯವಾಗಿ ಬೇಕೇ ಬೇಕು. ಹಾಗಾಗಿ ಈ ಒಂದು ರೇಷನ್ ಕಾರ್ಡಿಗೆ ಇವತ್ತಿನ ದಿನಗಳಲ್ಲಿ ತುಂಬಾ ಬೇಡಿಕೆ ಇದೆ. ಯಾರೆಲ್ಲ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋದಕ್ಕೆ ಕಾಯ್ತಾ ಇದ್ರೋ ಅಂಥವರಿಗೆಲ್ಲನೂ ಸಹ ಈಗ ಸರ್ಕಾರ ಒಂದು ದಿನಾಂಕವನ್ನು ಬಿಡುಗಡೆ ಮಾಡಿದೆ. ಈ ಒಂದು ದಿನಾಂಕದಲ್ಲಿ ನೀವು ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ಯಾವ ದಿನಾಂಕದಿಂದ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ, ಹಾಗೆ ಈ ಒಂದು ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲೆಲ್ಲಿ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಹಾಗೆ ಏನೆಲ್ಲ ಅರ್ಹತೆಗಳು ಮಾನದಂಡಗಳು ಇರಬೇಕು, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಆಹಾರ ಇಲಾಖೆಯ ಸಚಿವರಾದಂತಹ KH ಮುನಿಯಪ್ಪರವರು ತಿಳಿಸಿದ್ದಾರೆ. ಹಾಗೆ ಈ ಒಂದು ರೇಷನ್ ಕಾರ್ಡಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಲ್ಲೆಲ್ಲಿ ಅಪ್ಲಿಕೇಶನ್ ಹಾಕೋದು ಅಂತ ನಾವು ನೋಡೋದಾದರೆ, ನೀವು ರೇಷನ್ ಕಾರ್ಡಿಗೆ ಹೊಸದಾಗಿ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಂದರೆ ಎಷ್ಟು ಜನ ಸದಸ್ಯರು ಕಾರ್ಡಿಗೆ ಸೇರಬೇಕು ಅಂತ ಇರ್ತೀರೋ ಅಂಥವರೆಲ್ಲನೂ ಸಹ ನಿಮ್ಮ ಆಧಾರ್ ಕಾರ್ಡ್ ಸಮೇತ ನೀವು ಸೇವಾ ಕೇಂದ್ರಗಳಿಗೆ, ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋಗಬೇಕಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ನೀವು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟನ್ನು ಸಹ ರೆಡಿ ಇಟ್ಕೊಂಡಿರಬೇಕು. ಹಾಗೆ 6 ವರ್ಷದ ಮಕ್ಕಳು, 6 ವರ್ಷದ ಒಳಗಡೆ ಇರುವ ಮಕ್ಕಳೇನಾದರೂ ಇದ್ದಾರೆ ಅಂದರೆ ಅವರ ಆಧಾರ್ ಕಾರ್ಡು ಹಾಗೆ ಬರ್ತ್ ಸರ್ಟಿಫಿಕೇಟು ಸಹ ಇರಬೇಕಾಗಿರುತ್ತೆ. ಈ ಎರಡು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, 6 ವರ್ಷದ ಮಕ್ಕಳನ್ನು ನೀವು ರೇಷನ್ ಕಾರ್ಡಿಗೆ ಸೇರಿಸ್ಬೋದು. ಹಾಗೆ ಈಗ ನೆಕ್ಸ್ಟು 6 ವರ್ಷ ಮೇಲ್ಪಟ್ಟವರು ಯಾರೆಲ್ಲ ಇರ್ತಾರೆ ಅವರು ಎಲ್ಲರಿಗೂ ಸಹ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಇರಬೇಕು, ಹಾಗೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಇದ್ರ ಜೊತೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರು, ಹಾಗೆ ನೀವೇನಾದರೂ ಬಾಡಿಗೆ ಮನೆಯಲ್ಲಿದ್ದೀರಾ ಅಂದರೆ ರೆಂಟ್ ಅಗ್ರಿಮೆಂಟು ಸಹ ಕೇಳ್ತಾರೆ. ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡು ನೀವು ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋದರೆ ಅಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನನ್ನು ಹಾಕ್ತಾರೆ. ನೆಕ್ಸ್ಟು ಇಲ್ಲಿ APL ಕಾರ್ಡಿಗೆ ಹೊಸದಾಗಿ ಅಪ್ಲಿಕೇಶನ್ನ ಬಿಟ್ಟಿದ್ದೀರಾ ಅಥವಾ BPL ಕಾರ್ಡಿಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ ಅಂತ ನಾವು ನೋಡೋದಾದರೆ, ಈ ಎರಡು ಕಾರ್ಡಿನವರು ಸಹ ಈಗ ನಿಮಗೆ BPL card ಬೇಕಾಗಿದೆ ಅಂದರೆ ಅಂಥವರು ಸಹ ಅಪ್ಲಿಕೇಶನನ್ನು ಹಾಕ್ಬೋದು. ಅಥವಾ ನಮಗೆ APL card ಬೇಕಿದೆ ಅಂತ ಅಂದರೆ ಅಂಥವರು ಸಹ ನೀವು ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಹಾಕಬಹುದು. ಈ ಹಿಂದಿನ ದಿನಗಳಲ್ಲಿ ಸರ್ಕಾರ ration card tiddupadige 2-3 ದಿನ ಅವಕಾಶವನ್ನು ಕೊಟ್ಟಿತ್ತು. ಅಂದರೆ ಒಂದೊಂದು ದಿನ ಒಂದೊಂದು ಜಿಲ್ಲೆಯವರಿಗೆ ಈ ರೀತಿ ಅವಕಾಶವನ್ನು ಕೊಟ್ಟಿತ್ತು. ಅದು ನಿಮಗೆ 3 ಗಂಟೆ 4 ಗಂಟೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದರು. ಈ ಒಂದು ಟೈಮ್ನಲ್ಲಿ ನಾವು ಸೇವಾ ಕೇಂದ್ರಕ್ಕೆ ಹೋದರೂ ಸಹ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮಿಂದ, ಸರ್ವರ್ ಪ್ರಾಬ್ಲಮಿಂದ ನಮಗೆ ration card tiddupadi ಮಾಡಿಸೋದಕ್ಕೆ ಅವಕಾಶ ಆಗ್ತಿರಲಿಲ್ಲ.
ಆದರೆ ಇಲ್ಲಿ ತುರ್ತು ಆರೋಗ್ಯ ಚಿಕಿತ್ಸೆಗಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅಂತ ಬಿಟ್ಟಿದ್ರು. ತುರ್ತು ಏನಾದರೂ ಇದೆ ಅಂತ ಅಂದರೆ ಅಂಥವರು ಸಲ್ಲಿಸ್ಬೋದು ಅಂತ ಹೇಳಿಬಿಟ್ಟು ಅಂಥವರು ಈಗ ಎಷ್ಟು ಜನ ಅರ್ಜಿಯನ್ನು ಹಾಕಿದ್ರೋ ಅಂಥವ್ರಿಗೆಲ್ಲರಿಗೂ ಸಹ ಈ ಒಂದು ಮಾರ್ಚ್ ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ನಾವು ಹೊಸ ಕಾರ್ಡ್ಗಳನ್ನು ವಿತರಣೆ ಮಾಡ್ತೀವಿ ಅಂತ ಆಹಾರ ಇಲಾಖೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇದುವರೆಗೂ ಸಹ ನಾವು 57,000 ಕಾರ್ಡ್ಗಳನ್ನು, ಹೊಸ ರೇಷನ್ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ದೀವಿ ಎಂದು ಆಹಾರ ಇಲಾಖೆಯ ಸಚಿವರು ತಿಳಿಸಿದ್ದಾರೆ. ಹಾಗೆ ಇನ್ನು ಉಳಿದಿರುವ 2,95,000 ಕಾರ್ಡ್ಗಳು ಇನ್ನೂ ಬಾಕಿ ಇವೆ. ಆ ಕಾರ್ಡ್ಗಳನ್ನು ಸಹ ನಾವು ಇದೇ ಮಾರ್ಚ್ ತಿಂಗಳ 31ನೇ ತಾರೀಕಿನೊಳಗಡೆನೆ ವಿತರಣೆಯನ್ನು ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಹೊಸದಾಗಿ ಈಗ ನಾವು BPL ration ಕಾರ್ಡಿಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ಸರ್ಕಾರ ಇಲ್ಲಿ 6 ಮಾನದಂಡಗಳನ್ನು ವಿಧಿಸಿದೆ. ಈ ಮಾನದಂಡಗಳನ್ನು ಮೀರಿ ಈಗ ಯಾರೆಲ್ಲ ಅರ್ಜಿಯನ್ನು ಹಾಕಿ BPL ಕಾರ್ಡನ್ನು ತಗೊಂಡಿದ್ದೀರೋ ಅಂಥವರ ಕಾರ್ಡ್ ಎಲ್ಲನೂ ಸಹ ಈಗ ಡಿಲೀಟ್ ಮಾಡ್ತಾ ಇದೆ. ಡಿಲೀಟ್ ಮಾಡಿರುವ ಲಿಸ್ಟು ಸಹ ಇಲ್ಲಿ ಸರ್ಕಾರದವರು ಬಿಡುಗಡೆ ಮಾಡ್ತಾ ಇದ್ದಾರೆ. ನಾವು ಆಹಾರ ಇಲಾಖೆಗೆ ಹೋಗಿ, ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಾವು ಡಿಲೀಟ್ ಮಾಡಿರುವ ಕಾರ್ಡ್ಗಳ ಲಿಸ್ಟನ್ನು ಸಹ ಚೆಕ್ ಮಾಡ್ಬೋದು. ನೆಕ್ಸ್ಟ್, ಸರ್ಕಾರ ವಿಧಿಸಿರುವ ಈ 6 ಮಾನದಂಡಗಳು ಯಾವ್ಯಾವು ಅಂತ ನಾನು ಈಗಾಗಲೇ ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.